ಸುಮ್ಮನೆ ಕ್ರಿಯೇಟ್ ಮಾಡತಕ್ಕಂಥ ಕೆಲಸ ರಾಜ್ಯಪಾಲರನ್ನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು ರಾಜ್ಯಪಾಲನು ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿದ್ದಾರೆ ಇಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಥ ನೀಚ ಕೆಲಸಕ್ಕೆ ಇಳಿದಂಥ ಕೇಂದ್ರ ಸರ್ಕಾರಕ್ಕೆ ಜನ ಚೀಮಾರಿ ಹಾಕ್ತಾ ಇದ್ದಾರೆ ಏನ್ ತಪ್ಪಿದೆ ಸಿದ್ದರಾಮಯ್ಯ ಸುಳ್ಳು ಸುದ್ದಿಯನ್ನು ಹರಡತಕ್ಕಂಥ ಕೆಲಸ ಕೈ ಹಾಕಿದ್ದಾರೆ ಸಿದ್ದರಾಮಯ್ಯನ ವ್ಯಕ್ತಿತ್ವಕ್ಕೆ ಏನು ತಕ್ಕಂದರೂ ಅದು ಆಗೋದಿಲ್ಲ ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ ಅಂತಹ ಒಬ್ಬ ಸಚ್ಚನ ಹಾಗೂ ಯಾವುದೇ ಅವ್ಯವಹಾರದಲ್ಲಿ ತೊಡಗಲಾದಂಥ ಮೂವತ್ತೇಳನೇ ಇಶುವಾಗಿನ ಜಮೀನದನ್ನು ಹುಟ್ಟು ಹಾಕಿ ಅವ್ರ ಪಾತ್ರ ಏನೂ ಇಲ್ಲಂದರೆ ಇದೆ ಇದೆ ಅಂತಕ್ಕಂಥ ಸುಳ್ಳನ್ನು ಹಬ್ಬಿಸ್ತಕ್ಕಂಥ ಬಿ ಜೆ ಪಿ ಅವ್ರಿಗೆ ಜನನೇ ತಕ್ಕಂಪಟ್ಟ ಕಾನೂನುಬದ್ಧವಾಗಿ ಹೋರಾಟ ಮಾಡಲಿ ಅಂತ ಮಾತಾಯ್ತು ಬಿಜೆಪಿ ಅವ್ರ ಕಡೆ ಏನು ಕಾನೂನು ಬದ್ಧವಾಗಿ ಏನಾದ್ರೂ ಅನ್ಯಾಯ ಮಾಡಿದ್ರೆ ಏನೋ ತಪ್ಪು ಮಾಡಿದ್ರೆ ಏನೋ ಭ್ರಷ್ಟಾಚಾರ ಮಾಡಿದ್ರ ಕಾನೂನು ಬಗ್ಗೆ ಹೋರಾಟ ನೀವು ಕಳ್ಸಿರೋ ನೋಟಿಸ್ ಯಾಕೆ ಇಷ್ಟು ಹೆದರ್ತಾ ಇದ್ರಿ ಅಂತ ಹೇಳಿ ನಾವೆಲ್ಲ ಹೆದರ್ತಾ ಇದ್ದೀವಿ ಅಲ್ಲಿ ಉತ್ತರ ಕೊಡಕ್ ಬಿಡ್ತಲ್ಲ ವಾಲ್ಮೀಕಿ ಹೆದರ್ ವಾಲ್ಮೀಕಿ ಹೆದರ್ ನಾವು ಮಾಡ್ಲಿ ಯಾವ ತಪ್ಪದ ಶಿಕ್ಷೆ ಅನುಭವಿಸ್ತಾನೆ ಅದರ ಮುಖ್ಯಮಂತ್ರಿಗಳ ಪಾತ್ರ ಏನಿದೆ ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ನಮ್ಮಲ್ಲಿ ಬ್ಯಾಂಕರ್ಸ್ ಒಂದು ಎಂಟು ಕೋಟಿ ರೂಪಾಯಿ ಆರು ಎಂಟು ಅಪ್ಪ ನಾಲ್ಕು ಕೋಟಿ ಇದೆ ಇವಾಗ ಇನ್ನು ತೆಗೀತಾ ಇದ್ದೀವಿ ಹಂಗಾರೆ ಬ್ಯಾಂಕ್ನಲ್ಲಿ ಯಾವ್ಯವಹಾರ ಆಗಿದೆ ಕೇಂದ್ರ ಸರ್ಕಾರದ ಕೈಗೊಂಬೆ ಕೇಳಿ ತಿಳ್ಕೊಂಡು ಪ್ರಧಾನಮಂತ್ರಿ ರಾಜೀನಾಮೆ ಕೇಳೋಕ್ಕಾಗತ್ತೆನಾ ಪ್ರಧಾನಮಂತ್ರಿ ರಾಜೀನಾಮೆ ಕೊಡಲಿ ಹಂಗಾರೆ ಬ್ಯಾಂಕ್ನಲ್ಲಿ ಅವ್ಯವಹಾರ ಅದಕ್ಕೆ ಪ್ರಧಾನಮಂತ್ರಿ ರಾಜೀನಾಮೆ ಕೊಟ್ಟರೆ ನಮ್ಮ ಮುಖ್ಯಮಂತ್ರಿಗಳು ರಾಜೀನಾಮೆ ಕೂಡಿ ಡಿ ಕೆ ಶಿವಕುಮಾರ್ ಅವ್ರ ಮುಖ್ಯಮಂತ್ರಿ ಮಾಡ್ಲಾಕ್ ಹೊಂಟಾರ ಅವ್ರ ಪಾರ್ಟಿಯಾಗಿ ಬಾ ಯಾವುದು ಸರಿ ಇಲ್ಲ ನೋಡಿ ಕುಮಾರಸ್ವಾಮಿ ಅವ್ರಿಗೆ ಈ ಪಾದಯಾತ್ರೆ ಮಾಡಿ ಇಷ್ಟ ಇಲ್ಲ ಅವ್ರ ಬಿಜೆಪಿಯಲ್ಲೆನೆ ಅರ್ಧ ಮಂದಿಗೆ ಇದು ಇಷ್ಟ ಇಲ್ಲ ಅವ್ರಿಗೆ ಗೊತ್ತಾಗಿದೆ ಕೆಲವು ಜನಕ್ಕೆ ನೋಡಿ ಯತ್ನಾಳ್ ಅವ್ರಿಗೆ ರಮೇಶ್ ಜಾರಕಿಹೊಳಿ ಅವ್ರಿಗೆ ಇವ್ರು ಮಾಡತಕ್ಕಂಥ ತಪ್ಪು ಅಂತಕ್ಕಂಥ ಭಾವನೆ ಇರ್ಬೋದು ಕುಮಾರಸ್ವಾಮಿ ಅವ್ರಿಗೆ ಇವ್ರ ತಪ್ಪು ಅಂತಕ್ಕಂಥ ಭಾವನೆ ಇರಬಹುದು ಅವ್ರಿಗೆಲ್ಲ ಒತ್ತಡ ಹಾಕಿ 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 ಪಾದರೀತಿಗೆಳೀತಾ ಇದ್ದಾರೆ ಇದು ಕೆಲವೇ ಕೆಲವು ಜನ ಬಿ ಜೆ ಪಿಯಲ್ಲಿ ಒಂದು ಗುಂಪೇನಿದೆ ಸಿದ್ದರಾಮಯ್ಯ ಅವರ ವ್ಯಕ್ತಿತ್ವಕ್ಕೆ ಏನು ಹೊರಟಿದ್ದಾರೆ ಅದಕ್ಕೆ ತಕ್ಕ ಉತ್ತರ ತಕ್ಕ ಪಾಠ ನಮ್ಮ ಸರ್ಕಾರ ಕೊಡ್ತಾರೆ ನೀವೇನು